Welcome back to my channel. ಇವತ್ತಿನ ರೆಸಿಪಿ ಏನಂದರೆ ಬಿರಿಯಾನಿ. ಬಿರಿಯಾನಿ ಮಾಡೋದು ಹೇಗಂತ ನೋಡೋಣ ಬನ್ನಿ. ಒಂದು ಪಾತ್ರೆ ತೊಗೊಂಡಿದ್ದೀನಿ, ಸ್ವಲ್ಪ ಆಯಿಲ್ ಹಾಕಿದ್ದೀನಿ, ಒಂದು ಚಿಕ್ಕದು 4-5 ಈರುಳ್ಳಿ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ ಆಯಿಲಲ್ಲಿ. ಗೋಲ್ಡ್ ಕಲರ್ ಬರೋ ತನಕ ಫ್ರೈ ಮಾಡಬೇಕು. ಈ ಕಡೆ ಅದನ್ನು ಒಲೆ ಮೇಲಿಟ್ಟು ಈ ಕಡೆ ಚಿಕನ್ ತೊಗೊತಾ ಇದ್ದೀನಿ. ಹಾಫ್ KG chicken, ಸ್ವಲ್ಪ ಸಾಲ್ಟ್ ಹಾಕಿದ್ದೀನಿ, ಚೆನ್ನಾಗಿ ಉಪ್ಪು ಖಾರ ಎಲ್ಲ ಹತ್ತಬೇಕಲ್ಲ. ಖಾರದ ಪುಡಿ, ಧನಿಯಾ ಪುಡಿ, ಸ್ವಲ್ಪ ಪುದೀನ, ಕೊತ್ತಂಬರಿ ಹಾಕಿದ್ದೀನಿ ಸ್ವಲ್ಪ. ಆಮೇಲೆ ಸ್ವಲ್ಪ ಮೊಸರು ಆ್ಯಡ್ ಮಾಡ್ತಾಯಿದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಚೆನ್ನಾಗಿ ಪೀಸಿಗೆಲ್ಲ ಉಪ್ಪು ಖಾರ ಹತ್ತಬೇಕು, ಅವಾಗ ಚೆನ್ನಾಗಿರುತ್ತೆ ಸ್ಪೈಸಿಯಾಗಿ ಬಿರಿಯಾನಿಲಿ ಪೀಸು. ಕಲಸಿಟ್ಟಿದ್ದೀನಿ, ಸೈಡಿಗೆ ಎತ್ತಿಟ್ಕೊಂಬಿಡೋಣ. ಈಗ ಈರುಳ್ಳಿ ಎಲ್ಲ ಗೋಲ್ಡ್ ಕಲರ್ ಆಗಿದೆ, ತೆಗೆದಿಟ್ಕೊತಾ ಇದ್ದೀನಿ ಸಪ್ರೇಟು. ಚೆನ್ನಾಗಿ ಗೋಲ್ಡ್ ಕಲರ್ ಬರೋ ತನಕ ಕ್ಲೀನಾಗಿ ಫ್ರೈ ಮಾಡ್ಕೋಬೇಕು ಈರುಳ್ಳಿ, ಆವಾಗಲೇ ಬಿರಿಯಾನಿ ಚೆನ್ನಾಗಿರುತ್ತೆ. ಈಗ ಹಸಿಮೆಣ್ಸಿನ್ಕಾಯಿ ಹಾಕಿದ್ದೀನಿ, 4ರಿಂದ 5, 2 ದೊಡ್ಡ ಸೈಜಿನ ಟೊಮಾಟೊ ಹಣ್ಣು ತೊಗೊಂಡಿದ್ದೀನಿ. ಸ್ವಲ್ಪ ಪಲಾವ್ ಎಲೆ, ಆಮೇಲೆ ಮರಾಠಿ ಮೊಗ್ಗು, ಚಕ್ಕೆ ಆ್ಯಡ್ ಮಾಡ್ತಾಯಿದ್ದೀನಿ. ಕ್ಲೀನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ 2 ಏಲಕ್ಕಿ ಹಾಕಿದ್ದೀನಿ, ಲವಂಗ ಹಾಕಬೇಕು. ಕ್ಲೀನಾಗಿ ಫ್ರೈ ಮಾಡ್ಕೊಂಡ್ಮೇಲೆ ಸ್ವಲ್ಪ ಟೊಮೆಟೊನೆಲ್ಲ ಮಗ್ಗಿದ ಮೇಲೆ ಕಲಸಿಟ್ಕೊಂಡಿದ್ದು ಚಿಕನ್ ಹಾಕ್ತಾಯಿದ್ದೀನಿ. ಮಸಾಲ ಎಲ್ಲ ಕಲಸಿಟ್ಕೊಂಡಿದ್ದು ಚೆನ್ನಾಗಿ ಗೂರಾಡ್ತಾಯಿದ್ದೀನಿ. ಕ್ಲೀನಾಗಿ ಗೂರಾಡಬೇಕು. ಈಗ ಬಿರಿಯಾನಿ ಮಸಾಲ ಆ್ಯಡ್ ಮಾಡ್ತಾಯಿದ್ದೀನಿ. ಚೆನ್ನಾಗಿ ಕೊತ್ತಂಬರಿ, ಪುದೀನ ಹಾಕಿದ್ದೀನಿ, ಸ್ವಲ್ಪ ಸಾಲ್ಟ್ ಹಾಕ್ತಾಯಿದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಈ ಕಡೆ ರೈಸ್ ಫಸ್ಟೇ ಬಾಸುಮತಿ ರೈಸ್ನ ನೆನೆಸಿಟ್ಟಿದ್ದೆ. ಈಗ ಬಿಸಿನೀರು ಇಟ್ಟಿದ್ದೀನಿ ಒಲೆ ಮೇಲೆ, ಬಿಸಿನೀರು ಒಳಗಡೆ ಹಾಕ್ತಾಯಿದ್ದೀನಿ. ಹಾಕಬೇಕು, ಸ್ವಲ್ಪ ಪುದೀನ ಹಾಕಬೇಕು, ಏಲಕ್ಕಿ, ಚಕ್ಕೆ, ಲವಂಗ, ಸ್ವಲ್ಪ ಪಲಾವ್ ಎಲೆ ಹಾಕಿಬಿಡಿ. ಈ ಕಡೆ ಗ್ರೇವಿ ಆ ಥರ ಬೇಯ್ತಾ ಇದೆ, ಅದನ್ನು ಬೇಯ್ಲಿಕ್ಕೆ ಬಿಡಿ ಚೆನ್ನಾಗಿ. ಆಮೇಲೆ 20% ಬೆಂದಿರೋ ಅಕ್ಕಿನ ಬಿರಿಯಾನಿ ಇದರಲ್ಲಿ ಹಾಕಿ ಗ್ರೇವಿಲಿ ಹಾಕಿಬಿಡಿ.
ಕ್ಲೀನಾಗಿ ಹಾಕಿ ಸ್ವಲ್ಪ 90% ಬೆಂದಿದ್ರೆ ಸಾಕು ಅಕ್ಕಿ. ಈರುಳ್ಳಿ ತೆಗೆದಿಟ್ಕೊಂಡಿರೋ ಈರುಳ್ಳಿ ಆ್ಯಡ್ ಮಾಡ್ತಾಯಿದ್ದೀನಿ. ಕೊತ್ತಂಬರಿ, ಸ್ವಲ್ಪ ಕೊತ್ತಂಬರಿ ಹಾಕ್ತಾಯಿದ್ದೀನಿ. ಫುಡ್ ಕಲರ್ ಇಷ್ಟ ಇದ್ದರೆ ಆ್ಯಡ್ ಮಾಡಿ, ಇಲ್ಲಾಂದರೆ ಸ್ಕಿಪ್ ಮಾಡಿಬಿಡಿ. ನಾನು ಸ್ವಲ್ಪ ಫುಡ್ ಕಲರು ಹಾಕ್ತಾಯಿದ್ದೀನಿ. ಈಗ ಬಾಳೆ ಎಲೆಯಿಂದ ಕ್ಲೀನಾಗಿ ಕವರ್ ಮಾಡಿ. ಬಾಳೆ ಎಲೆ ಇಟ್ಟರು ಓಕೆ, ಇಲ್ಲ ಅಂದರೂ ಓಕೆ. ದೊಡ್ಡ ಕಲ್ಲು ಇಟ್ಬಿಟ್ಟೆ. ಹೈ ಫ್ಲೋವಲ್ಲಿ ಬೇಡ, ಸ್ಲೋ ಫ್ಲೋವಲ್ಲೇ ಇಟ್ಟಿದ್ದೀನಿ. ಈಗ ಚೆನ್ನಾಗಿ ಆಗಿದೆ ಬಿರಿಯಾನಿ, ನೋಡ್ತಾ ಇದ್ದೀರಲ್ಲ. ಅಷ್ಟೇ, ಬಿರಿಯಾನಿ ರೆಡಿ. ಸಿಂಪಲ್ ಬಿರಿಯಾನಿ, 2 ನಿಮಿಷದಲ್ಲಿ ಬಿರಿಯಾನಿ ರೆಡಿ ಮಾಡ್ಕೋಬೋದು. ಸೂಪರಾಗಿರೋ ಬಿರಿಯಾನಿ ರೆಡಿ ಆಯಿತು. ಫಸ್ಟೇ ನನ್ನ ಅಕ್ಕನ ಮಗಳಿಗೆ ಕೊಟ್ಟೆ ಬಿರಿಯಾನಿ. ತಿಂದ್ಬಿಟ್ಟು ಅವಳು ಏನು ಹೇಳ್ತಾಳಂತೆ ನೋಡೋಣ.